ಜನ ಯಾವ್ಯಾವ ರೂಪದಲ್ಲಿ ಭೂಮಿನ ಸೈಟ್ನ ತಗೊಳ್ಬೇಕಾದ್ರೆ ಮೋಸ ಹೋಯ್ತಾರೆ ಅಂತ ಹೇಳಿದಿರ ಸರ್. ಜನ ಇಲ್ಲಿ ತರಾವರಿ ಕಾರಣಗಳಿಗೆ ಮೋಸ ಹೋಯ್ತಾರೆ ಸರ್. ನಾವು ಯಾರ ಜೊತೆ ಡೀಲ್ ಮಾಡ್ತೀವೋ ಆ ವ್ಯಕ್ತಿಗಳು ನಮಗೆ ಮೋಸ ಮಾಡೋಂಥದ್ದು ಸರ್. ಒಂದು ನಿಮಗೆ 10 ರೂಪಾಯಿನ ಸೈಟ್ನ 4 ರೂಪಾಯಿ ಮಾರಾಟ ಮಾಡ್ತಿದ್ದೀನಿ ಅಂದರೆ ನಾವು ಎಚ್ಚರಿಕೆಯಿಂದ ಇರಬೇಕು. ಅವರು ಏನೋ ಗೇಮ್ ಆಡ್ತಿರ್ತಾರೆ, ಅಲ್ಲಿ ಇಲ್ಲದೇ ಇರೋ ಸೈಟ್ಗೆ ದಾಖಲೆಗಳನ್ನ ಸೃಷ್ಟಿ ಮಾಡಿಬಿಟ್ಟು ಯಾವುದೋ ಸೈಟ್ ತೋರಿಸಿಸ್ಬಿಟ್ಟು ನಮಗೆ ಮೋಸ ಮಾಡೋಂಥದ್ದು. ಇನ್ನೊಂದು ಸರ್, ಇವಾಗ ಯಾರಿಗೋ ಇನ್ನೊಬ್ರಿಗೆ ಸೇಲ್ ಅಗ್ರಿಮೆಂಟ್ ಹಾಕೊಟ್ಬಿಟ್ಟು ಇನ್ನೊಬ್ರಿಗೆ ಮಾರಾಟ ಮಾಡಿಬಿಟ್ಟು ಮತ್ತೆ ನಮಗೆ ಎರಡನೇ ಸತ ಮಾರಾಟ ಮಾಡೋಕ್ಕೆ ಬಂದಿರ್ತಾರೆ. ಈ ರೀತಿ ಮೋಸ ಹೋಗೋಂಥದ್ದು. ಆಮೇಲೆ ವ್ಯಕ್ತಿ ಅಲ್ಲದೆ ಇರೋನು ಯಾರೋ ಒಬ್ಬ ರಾಮಣ್ಣ ಸಿದ್ದಣ್ಣ ಅಂತಿರ್ತಾರೆ. ಆ ರಾಮಣ್ಣ ಸಿದ್ದಣ್ಣನ ಜಾಗದಲ್ಲಿ ಇನ್ನೊಬ್ಬ XYZ ಬಂದ್ಬಿಟ್ಟು ನಾನೇ ಆ ವ್ಯಕ್ತಿ ಅಂತ ಹೇಳ್ಬಿಟ್ಟು ಮಾರಾಟ ಮಾಡೋಂಥದ್ದು. ಆಮೇಲೆ ಅಲ್ಲಿ ಸೈಟಲ್ಲಿ ಯಾರೋ ಬೇರೆಯವರು ಸ್ವಾಧೀನದಲ್ಲಿ ಹಾಗೆ ಇರ್ತಾರೆ, ಮತ್ತೆ ಇದನ್ನು ಸೇಲ್ ಮಾಡಿಬಿಟ್ಟು ಸ್ವಾಧೀನ ಬಿಟ್ಕೊಡ್ದಂಗೆ ಅವ್ರು ಇದು ನಮ್ಮದು ನಮಗೆ ಗೊತ್ತಿಲ್ಲದೆ ಮಾರಾಟ ಮಾಡೋರೆ ಅಂತೇಳಿ ಮೋಸ ಮಾಡೋಂಥದ್ದು. ಈ ರೀತಿ ಹಲವಾರು ವಿಧಗಳಲ್ಲಿ ಮೋಸಗಳು ನಡೀತದೆ ಸರ್. ಹಿಂಗೆ ಅಂತಲೇ ಹೇಳಕ್ಕೆ ಬರಲ್ಲ. ಏನೇ ಮೋಸ ಆದ್ರೂ ಮೋಸನೇ. ಇವ್ರು ಯಾರು ತಗೊಳ್ತಾರೆ, ಇವ್ರು ಒಂದು ಸತ ಲೇಔಟ್ ಪ್ಲ್ಯಾನ್ನ ನೋಡಬೇಕು, ಅಪ್ ಟು ಡೇಟ್ ಎನ್ಕಂಬರೆನ್ಸ್ ತೆಗೆಸ್ಕೋಬೇಕು, ಎರಡಕ್ಕೂ ಟ್ಯಾಲಿ ಮಾಡಬೇಕು. ಟ್ಯಾಲಿ ಮಾಡಿಬಿಟ್ಟು ಆಮೇಲಿಂದ ನಿಮಗೆ ಬ್ಯಾಂಕ್ ಲೋನು ಮತ್ತು ಲೋಕಲ್ ಅಡ್ವೊಕೇಟ್ಗಳನ್ನ ಕನ್ಸಲ್ಟ್ ಮಾಡಿಬಿಟ್ಟು ಮುಂದುವರಿಬೇಕು ಅನ್ನೋದು ನಾನು ಹೇಳಬಲ್ಲೆ ಸರ್.